ಮನೆ ಕಟ್ಟಬೇಕಾದ್ರೆ ಮನೆ ಹೆಂಗಿರ್ತದೆ, ಮನೆ ಒಳಗೆ ಹೆಂಗಿರ್ತದೆ ಅಂತೆಲ್ಲ ನೋಡ್ಸೋ ಕಾಲ ಈಗ. ಮನೆ ಕಟ್ಟದಿರಾನೆ ನೋಡೋ ಕಾಲ. ಅದರಿಂದ ಅವೆಲ್ಲ ನಾನು ಮಾಡಿಸಿದ್ದೀನಿ. ಇವೆಲ್ಲ ಮಾಡಿಸಿ ನಾನು ಈಗ ಕನಪಲ್ಲಿ ಓಟಿಕೆರೆಯಿಂದ PCR ಕಾಂಪ್ಲೆಕ್ಸ್ವರೆಗೂ ಅದು ಕೂಡ ಪೂರ್ತಿ ರೋಡ್ ಅಭಿವೃದ್ಧಿ ಮಾಡ್ತೀವಿ, ಅದಕ್ಕೂ ಟಾರ್ ಹಾಕ್ತೀವಿ. ನೆಕ್ಸ್ಟ್ ಬೇರೆ ಸ್ಕೀಮಲ್ಲಿ ದುಡ್ಡು ಕೊಟ್ಟಿದ್ದೀನಿ. ಚೇಳೂರು ರೋಡ್ಗೆ ಮಾಡ್ತಾ ಇದ್ದೀವಿ. ಚೇಳೂರು ರೋಡ್ದು ಪೂಜೆ ಮಾಡಿದ್ದೆ ನಾನು, ಆ ಕಡೆ ಎಲ್ಲ ರೋಡ್ ಹಾಳಾಗಿದೆ. ಮರ ಕಟ್ ಮಾಡೋದಕ್ಕೆ ಸುಮಾರು 3 ತಿಂಗಳು ಸತಾಯಿಸ್ಬಿಟ್ರು. ಮೊನ್ನೆ ಎಲ್ಲ ಗಲಾಟೆ ಮಾಡಿ ಪರ್ಮಿಷನ್ ಕೊಡ್ತಿದ್ದೀನಿ. ಟೆಂಡರ್ ಆಗಿ ಕಟ್ ಮಾಡಿದ ತಕ್ಷಣ ರೋಡ್ ಕೆಲಸ ಶುರು ಮಾಡ್ತಾರೆ. ಇವೆಲ್ಲ ಒಂದೊಂದೊಂದೊಂದೇ ನಾನು ಹೇಳ್ಕೊಂಡು ಹೋದರೆ ಸಿಕ್ಕಾಪಟ್ಟೆ ನಾನು ಹೇಳ್ಬೋದು. ಈಗ ರಾಮಕುಂಟೆಯಲ್ಲಿ ಇವತ್ತು 25-26 ಕೋಟಿಯಲ್ಲಿ ನಾವು ರಾಮಕುಂಟೆ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಆ ಭಾಗದಲ್ಲಿ ಏನಪ್ಪ ಈ ಕಡೆ ವೆಂಕಟಪ್ಪ ನಾಳೆ ನೋಡ್ಕೊಳ್ಳಿ, ಆ ಭಾಗದಲ್ಲಿ ಇರ್ತಕ್ಕಂಥ ಜಮೀನು ಬೆಲೆ ಇನ್ನೊಂದು ಹೆಂಗಾಗುತ್ತೆ ಅಂತ ನೋಡ್ತಾ ಇದ್ದೀವಿ. ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಂಜೂರಾಗಿದೆ, ಎಸ್ಟಿಮೇಟ್ ಫೈನಲ್ ಆಗ್ತಾ ಇದೆ, ಫೈನಲ್ ಏನೋ ಸ್ಕ್ರೂಟ್ನಿ ಆಗ್ತಾ ಇದೆ. ಆಗಿದ ತಕ್ಷಣ ಟೆಂಡರ್ ಕರಿತೀವಿ. ಏನು ದುಡ್ಡು ಮಂಜೂರು ಯಾವಾಗ ಮಾಡ್ತೀನಿ ಅಂತದಲ್ಲ, ರೆಡಿ ಮಂಜೂರು ಮಾಡಿಸಿರುವಂಥದ್ದು ಸ್ಕೀಮ್ ಇದು. ಮುನ್ಸಿಪಾಲ್ಟಿಗೆ IDSMT ಮಾತ್ರ ಸಾಲದ ರೂಪದಲ್ಲಿ ತೊಗೊಂಡಿದ್ದೀವಿ. ಸಾಲದ ರೂಪದಲ್ಲಿ 70% ಅವ್ರದ್ದು, 30% ಮುನ್ಸಿಪಾಲ್ಟಿದು. ಇದು IDSMTದು ಇದು ರಾಮಕುಂಟೆದೆಲ್ಲ ಬರೀ 3.5-4 ಕೋಟಿ ಮುನ್ಸಿಪಾಲ್ಟಿಯಿಂದ ಹಾಕ್ಬೇಕು. ಇನ್ನು ಉಳಿದಿದ್ದು 19 ಕೋಟಿ ಪೂರ್ತಿ ಸರ್ಕಾರದ್ದು ಗಲ್ಟ್ ಅಂತಕ್ಕಂಥ ಯೋಜನೆ ಇದೆ. ಈ ರೀತಿ ಇವೆಲ್ಲ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಏನೋ ಈ ಭಾಗದಲ್ಲಿ ಇವತ್ತು ಬಹಳಷ್ಟು ಜನರ ಮನೆಗಳ ವಿಚಾರ. ಏನೋ ಮನೆ ಅಂದರೆ ಇವತ್ತು ಸೋಮಯಾಜಲಹಳ್ಳಿ ಹತ್ರ ನಾವು ಕೈಗಾರಿಕಾ ಪ್ರದೇಶ ಈಗಾಗಲೇ ಸುಮಾರು 950 ಎಕರೆದು ಲೇಔಟ್ ಮಾಡೋದಕ್ಕೆ ಈಗಾಗಲೇ ತಯಾರಾಗಿದೆ. ಲೇಔಟ್ ಮಾಡಿದ್ದಾರೆ, ಅಂದರೆ ಪ್ಲ್ಯಾನ್ ಆಗಿದೆ. ರೈತರಿಗೆ ಪರಿಹಾರ ಕೊಡಬೇಕು, ಎಷ್ಟು ಕೊಡಬೇಕು ಮಾಡಬೇಕು ಅಂಥೇಳಿ ಮೊನ್ನೆ ಅಧಿಕಾರಿಗಳು ಬಂದು ಒಂದು ಫಿಗರ್ ಹೇಳಿದರು. ನೀವು ಪೇಪರಲ್ಲಿ ಓದಿದ್ರೆ ಗೊತ್ತಾಗುತ್ತೆ. 65 ಲಕ್ಷ 80 ಲಕ್ಷ ಹೇಳಿದರು, ಈ ಕಡೆ 70 ಲಕ್ಷ 80 ಲಕ್ಷ ಹೇಳಿದರು. ನಾನು ಮತ್ತೆ ಅಧಿಕಾರಿಗಳ ಹತ್ರ ಮಾತಾಡಿ ಈಗ ಅನುಮೋದನೆ ಆಗಿದೆ, ಅಧಿಕೃತ ಆದೇಶ ಬರಬೇಕು. ಈಗ ಮೀಟಿಂಗ್ ಆಗಿದೆ ಇವತ್ತು. ಒಳಗಡೆ ಇರೋ ಪ್ರದೇಶ, ಅವ್ರು ಇಷ್ಟು ದೂರದಿಂದ ಒಳಗಡೆ ಇರೋದಕ್ಕೆ 90 ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಎಷ್ಟು? 90 ಲಕ್ಷ. ರೋಡ್ ಸೈಡ್ ಇರೋದಕ್ಕೆ 1 ಕೋಟಿ 10 ಲಕ್ಷ ಫಿಕ್ಸ್ ಮಾಡಿಸಿದ್ದೀನಿ. ಇದು ಯಾಕಂದರೆ ರೈತರು ಭೂಮಿ ಕಳ್ಕೊಳ್ತಾರೆ. ಈಗ ಅದು ಬಹುಶಃ ಇನ್ನೊಂದು 2 ದಿವಸದಲ್ಲಿ ಅವರು ಇನ್ನೊಂದು ವಾರ 10 ದಿವಸದಲ್ಲಿ ಪ್ರೊಸೀಡಿಂಗ್ಸ್ ಅಪ್ರೂವ್ ಆಗುತ್ತೆ. ಅಂದರೆ ಮೀಟಿಂಗ್ ಆಗಿದೆ, ಫೈನಲ್ ಕ್ಲಿಯರ್ ಆಗಿದೆ. ನಾನು ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಆದೇಶ ಹೊರಗೆ ಬರ್ತದೆ. ಅಂದರೆ ಮತ್ತೆ ಈಗ ಅಲ್ಲಿ ಇನ್ನ ಸುಮಾರು ಅಲ್ಲಿ ಒಂದು 700-800 ಎಕರೆ ಅಲ್ಲಿ ಮತ್ತೆ ಮಾಡಬೇಕು ಕೈಗಾರಿಕೆ. ಯಾಕಂದರೆ ನಾವು ಈ ಮಾಡ್ಕೇರಿಯಿಂದ ಮದನಪಲ್ಲಿಗೆ ಹೋಗೋ ರೋಡಿಂದ ಅಲ್ಲಿ ನೇರವಾಗಿ ರೋಡ್ ಸಂಪರ್ಕ ಕೊಡಬೇಕು.
ಅದಕ್ಕೂ ಸುಮಾರು ರೋಡ್ಗೆ ಮತ್ತೆ ಅಲ್ಲಿ ಪಕ್ಕದಲ್ಲಿ ಇನ್ನೊಂದಷ್ಟು ಜಾಗ ಗುರುತಿಸಿ ಒಟ್ಟು ಈಗ ಮತ್ತೆ ಇನ್ನೊಂದು 1000 ಎಕರೆ ಅಲ್ಲಿ ತಗೊಳೋದಕ್ಕೆ ರೆಡಿ ಮಾಡಿದ್ದಾರೆ. ಇವೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಕೈಗಾರಿಕೆಗಳು ಬರಬೇಕು. ಇವತ್ತು ಭಾಳಷ್ಟು ಜನ ಹುಡುಗರು ಇವತ್ತು ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಎಲ್ಲರೂ ಇವತ್ತು ಮಕ್ಕಳು ಓದ್ತಾ ಇದ್ದಾರೆ, ಆದರೆ ಉದ್ಯೋಗ ಸಿಗ್ತಾ ಇಲ್ಲ. ಎಲ್ಲೋ ಹುಡುಕೊಂಡು ಹೋಗ್ಬೇಕು, ಎಲ್ಲೋ ದೂರ ದೂರ ಹೋಗ್ಬೇಕು. ಅದಕ್ಕೆ ಇಲ್ಲೇ ಆದಾಗ ಏನು ಉದ್ಯೋಗ ಓದಿರೋರಿಗೆ ಉದ್ಯೋಗ ಸಿಗೋದ್ರ ಜೊತೆಗೆ ಓದೇ ಆದ್ರೂ ಕೂಡ ಏನೋ ಒಂದು ಕಸಬು ಮಾಡ್ಬೋದು. ಒಂದು ಹೋಟ್ಲು, ಒಂದು ಅಂಗಡಿನೋ, ಏನೋ ಒಂದು ವ್ಯಾಪಾರ, ಒಂದು ವಹಿವಾಟು, ಬೇರೆ ರೀತಿ ಕೆಲಸ. ಒಬ್ಬ ಪ್ಲಂಬರ್ಗೆ ಪ್ಲಂಬರ್ ಕೆಲಸ ಸಿಗುತ್ತೆ, ಎಲೆಕ್ಟ್ರಿಷಿಯನ್ಗೆ ಎಲೆಕ್ಟ್ರಿಷಿಯನ್ ಕೆಲಸ, ರೀತಿಯಲ್ಲಿ ಕೆಲಸ ಸಿಗುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಿರಂತರವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ಬದಲಾವಣೆ ಆಗಬೇಕು. ಇವೆಲ್ಲ ನಾನು ಹೇಳ್ಕೊಂಡು ಹೋಗ್ಬೋದು. ಇವತ್ತು college building, engineering college building tender ಆಗಿದೆ, ಶುರು ಮಾಡ್ತೀವಿ. ಇನ್ನೊಂದು ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಶುರು ಮಾಡ್ತೀವಿ. ರಸ್ತೆ ಕೆಲಸ ಪ್ರಾರಂಭ ಆಗಿದೆ, ಪಾಲಿಟೆಕ್ನಿಕಲ್ ಕೆಲಸ ಶುರುವಾಗಿದೆ, ಬಾಯ್ಸ್ ಕಾಲೇಜಲ್ಲಿ ಶುರುವಾಗಿದೆ, ಗರ್ಲ್ಸ್ ಕಾಲೇಜಲ್ಲಿ 22 ಕೋಟಿದು ಸದ್ಯದಲ್ಲಿ ಅದ್ರ ಪೂಜೆ ಮಾಡ್ತೀವಿ. ಇದರೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ರೆ ಇವತ್ತು ಭಾಳಷ್ಟು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವೆಲ್ಲ ಏನು ಮಾಡ್ತಾ ಇದೀವಿ, ಸ್ಕೂಲು ಕಾಲೇಜ್ ಯಾರು ಕಟ್ಟೋದು ಹೇಳಿ? ನಮ್ಮ ಮಕ್ಳಿಗೋಸ್ಕರ ಕಟ್ಟೋದು. ದೊಡ್ಡ ಹಲವಾರು ಕೆಲಸ. ಈಗ ಅವಾಗ ಹರೀಶ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ನಮ್ಮ ತಂದೆಯವರು ಹಿಂದೆ ಆಶ್ರಯ ಲೇಔಟ್ ಮಾಡಿದ್ರು. ನನಗೆ ನೆನಪಿದೆ, 1990-91 ಇಸ್ವಿಯಲ್ಲಿ ನಮ್ಮ ತಂದೆಯವ್ರು ಮಾಡಿದ್ರು. ಅದಾದಮೇಲೆ ಎಲೆಕ್ಷನಲ್ಲಿ ಸೋತರು, ಮತ್ತೆ ಅದನ್ನು ಹಂಚಿದ್ ಬೇರೆಯವರು. ಇವೆಲ್ಲ ಏನೇನೋ ಆಗ್ತದೆ ರಾಜಕಾರಣದಲ್ಲಿ. ಕೆಲವು ಸಂದರ್ಭದಲ್ಲಿ, ಕೆಲವು ಜನರ ತೀರ್ಮಾನಗಳಲ್ಲಿ ಅದೇನೋ ಸೊಮ್ಮು ಕರ್ದಿ ಸೋಕು ಕರ್ದಿ ಅಂತ ಹೇಳ್ತಾರಲ್ಲ, ಆ ರೀತಿ ಆಗುವಂಥದ್ದು ಇರ್ತದೆ. ಅದರಿಂದ ಇವೆಲ್ಲ ಆಗೋದ್ರ ಜೊತೆಗೆ ಈಗ ನಾನು ಇವತ್ತು ಒಂದು ಹೊಸ ಒಂದು ಉಪನಗರ ಸೃಷ್ಟಿ ಮಾಡಬೇಕು, ಬಡವರಿಗೆ ಸೈಟ್ ಕೊಡಬೇಕು ಅಂತ ಹೇಳಿ ಅದಕ್ಕೊಂದೇನೋ ಜಾಗ ಹುಡುಕಿದ್ದೀನಿ. ಆ ಜಾಗದೆಲ್ಲ ಸೆಟ್ ಮಾಡ್ತಾ ಇದ್ದೀನಿ. ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಕೆಲವು 10 ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಒಬ್ರಿಗೂ ಒಬ್ರಿಗೆ ಅನಾನುಕೂಲ ಆಗುತ್ತೆ. ಅವರೆಲ್ಲ ನಮ್ಮ ಮೇಲೆ ಸಿಟ್ಟಾಗ್ತಾರೆ. ಆದರೂ ನಾನು ಅದಕ್ಕೆ ಅವ್ರನ್ನೆಲ್ಲ ಮಾತಾಡಿ ಅವ್ರಿಗೇನಾದರೂ ಮಾಡೋಣ ಅಂಥೇಳಿ ಈ ರೀತಿ ಒಂದು 400-500 ಎಕರೆ ಪ್ರದೇಶ ಒಂದು ಗುರುತಿಸಿದ್ದೀನಿ. ಈಗ ಅದರಲ್ಲಿ ಎಷ್ಟು ಉಳಿತದೆ ನೋಡಿಕೊಂಡು ಕನಿಷ್ಠ ಅಂದ್ರೂ 300-350 ಎಕರೆ ಆಗುತ್ತೆ. ಅಲ್ಲಿ ಒಂದು ಉಪನಗರ ಥರ ಮಾಡಿ ಎಲ್ರಿಗೂ ಸೈಟ್ ಕೊಡೋದ್ರ ಜೊತೆಗೆ ಯಾರಿಗೆ ಸೈಟ್ ಇಲ್ಲ ಅವ್ರಿಗೆ ಸೈಟು ಇದ್ದು ಸೈಟ್ ಕೇಳಿದ್ರೆ ಕಷ್ಟ ಆಗುತ್ತೆ ಕೊಡೋದು, ದಯವಿಟ್ಟು. ಹಾಂ, ಏನು? ಆಮೇಲೆ ಈಗ ಅವರು ನೆಪ್ಕ ಮಾಡೋರು ಚಿಂತಾಮಣಿ ಇದು ನಗರ ಯೋಜನಾ ಪ್ರಾಧಿಕಾರ ಮಾಡಬೇಕು ಅಂತಿದ್ವಿ. ಆದರೆ ಯಾರು ಲೈಸೆನ್ಸ್ ಇದೇ ತಗೊಳ್ತಾ ಇಲ್ಲ, ಪ್ಲಾನ್ ಅಪ್ರೂವಲ್ ತಗೊಳ್ತಾ ಇಲ್ಲ. ಅದಕ್ಕೆ 110 ಹಳ್ಳಿ ಸೇರಿಸಿದ್ದೀವಿ. ಈ ಕಡೆ ಕೈವಾರ, ಮಸ್ತೇನಹಳ್ಳಿ ಇದೆಲ್ಲ ಸೇರಿಸಿದ್ದೀವಿ. ಈ ಕಡೆ ಮುರುಗಮಲ್ಲ, ಈ ಕಡೆ ನಮ್ಮ ಕೈಗಾರಿಕಾ ಪ್ರದೇಶಗಳೆಲ್ಲ ಸೇರಿಸಿದ್ದೀವಿ. ಉಪ್ಪರಪೇಟೆವರೆಗೂ ಹತ್ತತ್ರ ಸೇರಿಸಿದ್ದೀವಿ. ಅದನ್ನು ಅಪಪ್ರಚಾರ, ಓ ಎಲ್ಲ ನಿಲ್ಸಾಕ್ಬಿಟ್ಟಿದ್ದಾರೆ ಅಂತ. ನಿಲ್ಸಾಕಿಲ್ಲ ಅಂದ್ರೆ ನಾಳೆ ವೈಜ್ಞಾನಿಕವಾಗಿ ವ್ಯವಸ್ಥಿತವಾಗಿ ಬಡಾವಣೆಗಳು ಅಭಿವೃದ್ಧಿ ಆಗಲಿ, ದುಡ್ಡು ಮಾಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ಒಂದು ವೈಜ್ಞಾನಿಕವಾಗಿ ನಾಳೆ ಏನಾಗುತ್ತೆ, ಎಲ್ಲ ಮುನ್ಸಿಪಾಲಿಟಿ ಮಾಡೋಕ್ಕಾಗಲ್ಲ ಅಥವಾ ಪಂಚಾಯತಿ ಮಾಡೋಕ್ಕಾಗಲ್ಲ. ಒಂದು ರೀತಿ ಒಳ್ಳೆ ಒಳ್ಳೆ ರಸ್ತೆಗಳಾಗಲಿ, ಅಗಲ ರಸ್ತೆಗಳಾಗಲಿ, ಸೌಲಭ್ಯಕ್ಕಾಗಲಿ, ಮಕ್ಳಿಗೆ ಪಾರ್ಕ್ ಸಿಗಲಿ, ಮಕ್ಕಳಿಗೆ ಆಟದ ಮೈದಾನ ಸಿಕ್ಕಲಿ, ಇವೆಲ್ಲ ಸಿಗಬೇಕು ಅಂತಕ್ಕಂಥ ಉದ್ದೇಶದಿಂದ.
ಸರ್, ಇಷ್ಟೆಲ್ಲ ಸಿಕ್ಕಿದ ಮೇಲೆ ನಮ್ಗೆ ಒಂದು ಮಶಾಣನ ಮಾಡಿಕೊಡಿ ಸರ್.